ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕಿತ್ತೂರು ಸಮೀಪದ ಕಲಬಾವಿ ಗ್ರಾಮದಲ್ಲಿ ಬಸ್ಸಿಗಾಗಿ ಪ್ರತಿಭಟನೆ. ಬೈಲಹೊಂಗಲದಿಂದ ಗರ್ಜೂರ್, ಸಂಗೊಳ್ಳಿ, ಕಡತನಾಳ ವಾಯ ಕಲಬಾವಿ ಮಾರ್ಗವಾಗಿ ಕಿತ್ತೂರಿಗೆ ಹೋಗುವ ಬಸ್ಗಳು ಮತ್ತು ಬರುವ ಬಸ್ಗಳು ಸಮಯಕ್ಕೆ ಸರಿಯಾಗಿ ಬಾರದ ಕಾರಣ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆಯಾಗುತ್ತದೆ ಮತ್ತು ವಯಸ್ಸಾದವರಿಗೆ ಆಸ್ಪತ್ರೆ ಸೇರಿದಂತೆ ಹಲವು ಕೆಲಸಗಳ ನಿಮಿತ್ತ ಹೋಗಲು ಸಾಕಷ್ಟು ತೊಂದರೆ ಆಗುತ್ತಿದ್ದು, ಬೈಲಹೊಂಗಲ, ಕಿತ್ತೂರು, ಬೆಳವಡಿ ಕಡೆಗಳಿಂದ ಬರುವ ಮತ್ತು ಹೋಗುವ ಬಸ್ಸುಗಳು ಕಡತನಾಳ ವಾಯ ಬರಬೇಕು ಮತ್ತು ಬಸ್ಸಿನ ಬೋರ್ಡ್ಗಳಲ್ಲಿ ಕಡತನಾಳ ವಾಯ ಎಂದು ಹೆಸರು ಹಾಕಬೇಕು ಮತ್ತು ಟಿಕೆಟ್ನಲ್ಲಿ ಕಡತನಾಳ ಎಂದು ಹೆಸರು ಬರಬೇಕು ಮತ್ತು ಒಂದು ಬಸ್ಸು ಹೆಚ್ಚುವರಿಯಾಗಿ ಹೊಳಿ ನಾಗಲಾಪುರ ವಾಯ ಕೊಡಬೇಕು. ಅಷ್ಟೇ ಅಲ್ಲದೆ ಒಂದು ಹೆಚ್ಚುವರಿ ಬಸ್ ಕೂಡ ಬಿಡಬೇಕು ಎಂದು ಬೈಲಹೊಂಗಲ ಸಾರಿಗೆ ಸಂಸ್ಥೆಯ ಘಟಕ ವ್ಯವಸ್ಥಾಪಕರಿಗೆ ಮನವಿ ನೀಡುವ ಮೂಲಕ ನಿನ್ನೆಯ ದಿನ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಈರಣ್ಣ ಅಂಗಡಿ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟ, ಈರಣ್ಣ ವಕ್ಕುಂದ್, ತಾಲೂಕಾ ಕಾರ್ಯದರ್ಶಿಗಳು ಚನ್ನಮ್ಮನ ಕಿತ್ತೂರು ಹಾಗೂ ಕಲಬಾವಿ, ಕಡತನಾಳ, ಹೊಳಿ ನಾಗಲಾಪುರ, ಚನ್ನಮ್ಮನ ಕಿತ್ತೂರು ವಿದ್ಯಾರ್ಥಿಗಳು ಸೇರಿದಂತೆ ಗ್ರಾಮಸ್ಥರು ಕೂಡ ಭಾಗಿಯಾಗಿದ್ದರು.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿವಸ ನಮ್ಮನ್ನೊಂದು ಕಿತ್ತೂರು ಮತ್ತು ಬೈಲಹೊಂಗಲದಿಂದ ಓಡಾಡುವಂತ ಬಸ್ಗಳು ಬೈಲಹೊಂಗಲದಿಂದ ಬಿಟ್ರು ಗರ್ಜೂರು, ಸಂಗೊಳ್ಳಿ, ಕಡ್ತಾಳ ವಾಯ ಮಾಡ್ಕೊಂಡು ಕಲಬಾಯಿ ಮತ್ತು ಹಿರೇನಂದಳಿ, ಚಿಕ್ಕನಂದಳಿ ಮಾರ್ಗವಾಗಿ ಏನ ಕಿತ್ತೂರು ಹೋಗ್ತಾವು. ಈ ಬಸ್ ಯಾವ ಬಸ್ಸನ್ನು ಕೂಡ ಒಂದು ಟೈಮ್ ಸರಿಯಾಗಿ ಬರ್ತಾ ಇಲ್ಲ. ಯಾಕಂದ್ರೆ ಇದರಿಂದ ಏನಾಗತತಿ, ನಮ್ಮ ಶಾಲಿ ಮಕ್ಕಳಿಗೆ ಸಾಕಷ್ಟು ತೊಂದರೆ ಆಗತತಿ. ಅಲ್ಲಿ ಅದರ ಅದ ಬಸ್ ನಿಮ್ಕೊಂತ ಸಾಕಷ್ಟು ಜನ ಮತ್ತ ಒಂದು ವಯಸ್ಸಾದವರು ಕುಂತಿರ್ತಾರ. ನಾವಿಲ್ಲ ಇವತ್ತೊಂದು ದವಾಖಾನಿಗೆ ಹೋಗೋದಿರ್ತತಿ, ಒಂದು ಬ್ಯಾಂಕಿಗೆ ಹೋಗೋದಿರ್ತತಿ, ಅವ್ರಿಗೂ ಕೂಡ ಸಾಕಷ್ಟು ತೊಂದರೆ ಆಗತತಿ. ಮತ್ತ ಅದೇ ರೀತಿ ಕಿತ್ತೂರ್ ಕಡೆಯಿಂದ ಬರುವಂತ ಬಸ್ಗಳನ್ನು ಅದ ಸೇಮ್. ಇವತ್ತಿಗೆ ನಾವು ಎಂದ ಒಂದ್ ದಿವಸ ಒಂದ್ ಬಸ್ ತೆಪ್ಪಿಸಿ ಬಿಡ್ತಾರ. ನಾವು ಡಿಪೋಕ ಫೋನ್ ಪದೇ ಪದೇ ಹಚ್ಚಿದಾಗ ಏನ್ ಹೇಳ್ತಾರ ಅವ್ರಂದ್ರ, ಇಲ್ಲ ಇವತ್ತಿಂದ ನಮ್ಮ ಕಂಡಕ್ಟರ್ ಇಲ್ಲ ಮತ್ತ ಡ್ರೈವರ್ ಇಲ್ಲ ಅಂತ ಇಂಥ ನೆವಗಳು ಮಾತ್ರ ಹೇಳಕ ಚಾಲೂ ಮಾಡಿದಾರ. ಅದಕ್ಕೆ ಇಂಥ ಕೆಲಸ ಆಗತ್ತದಂದ್ರೆ ನಾವು ಇನ್ನು ಮುಂದೆ ಬರೋ ದಿನಮಾನದಾಗ ಪೂರ್ತಿ ಎಲ್ಲ ದೊಡ್ಡ ರೋಡ ಬಂದ್ ಮಾಡ್ಬೇಕಂತ ವಿಚಾರ ಮಾಡಿದೆವು. ಯಾಕಂದ್ರೆ ಈ ಬಸ್ ಮಾಡ್ಬೇಕಂದ್ರೆ ನಾವು ಸುಮಾರು ಮೂರು ತಿಂಗಳು ಸ್ಟ್ರೈಕ್ ಮಾಡಿಕೊಂಡು ಬೈಲಹೊಂಗಲದೊಳಗ ಮತ್ತು ನಾವು ಬೆಳಗಾವ್ ಮಠ, ಹುಬ್ಬಳ್ಳಿ ಮಠ ಹೋಗಿ ಕಾರ್ ಇದನ್ನ ಲೆಟರ್ ಕೊಟ್ಟು ಕಾರ್ ಇವನ್ ಬಸ್ ಮಾಡ್ಕೊಂಡ್ ಬಂದೇವೆ. ಅದೇ ರೀತಿ ಮತ್ತು ನಾವು ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೇವೆ ಅಂದ್ರೆ, ಡಿಪೋ ಮ್ಯಾನೇಜರ್ ಅಲ್ಲಿ ಕಡ್ತಾಳ ವಾಯ ಆಗ್ಬೇಕಂತಂದ್ರೆ ಬೋರ್ಡಿನಾಗ ಹೆಸರು ಬರಿಬೇಕಂತ ಮೊನ್ನೆ ಕೂಡ ನಾ ಒಂದು ಲೆಟರ್ ಕೊಟ್ಟು ಬಂದೇನೆ. ಪ್ರತಿಯೊಂದು ಬಸ್ಸಿಗೂ ಕಡ್ತಾಳ ವಾಯ ಅಂತ ಬೋರ್ಡ್ ಬರಿಬೇಕ. ಯಾಕಂದ್ರೆ ಕೆಲವು ಜನ ಬಸ್ ಡ್ರೈವರ್ಗಳು, ಕಂಡಕ್ಟರ್ಗಳು ಏನ್ ಮಾಡತ್ತಾರಂದ್ರ, ಹತ್ತರಿಂದ ಹತ್ತ ಸೀದಾ ಹೋಗಿ ಬಿಡ್ತಾರ. ಆ ರೀತಿ ಬೆಳವಡಿಯಿಂದ ಬರುವಂತ ಬಸ್ಗಳು ಸರಿಯಾಗಿ ಊರಾಗ ಯಾವ ವಾಯ ಮಾಡತ್ತಿಲ್ಲ. ಅದಕ್ಕೆ ಹಿಂಗಾಗಿ ನಮ್ಗೆ ಸಾಕಷ್ಟು ಸಮಸ್ಯೆ ಆಗೈತಿ. ನಾವ್ ಏನ್ ಹೇಳಕ್ ಇಚ್ಛ ಪಡ್ತೇವಂದ್ರ ಈ ವಾಹಿನಿ ಮುಖಾಂತರ ಸಾಕಷ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಎಲ್ಲ ಮಂದಿ ಭಾಳ ತೊಂದರೆ ಆಗತೈತಿ. ಆದಷ್ಟು ಬೇಗನೆ ನಮಗೆ ಮತ್ತೊಂದು ಬಸ್ ಎಕ್ಸ್ಟ್ರಾ ಮಾಡಿ ಕೊಡಬೇಕು. ಯಾವ ಟೈಮ್ ಅಂದ್ರೆ ಸಾಲಿ ಟೈಮ್ದೊಳಗೆ ನಮಗೆ ಕಿತ್ತೂರಿಂದ ಕಡ್ತಾಳ ಬಂದು ಕಡ್ತಾಳದಿಂದ ವಾಯ ಮಾಡ್ಕೊಂಡು ನಂದಳ್ಳಿ ಮಾಡ್ಕೊಂಡು ಹೋದ್ರೆ ನಾಗಲಾಪುರ ವಾಯ ಮಾಡ್ಕೊಂಡ್ ಕಾರ ನಮ್ಗೆ ಹೋದ್ರ ದೊಡ್ಡ ಅನುಕೂಲ ಆಕೈತೆ. ಯಾಕಂದ್ರೆ ಒಂದ್ ಬಸ್ಗೆ ಭಾಳ ಲೋಡ್ ಆಗತೈತಿ ಕಿತ್ತೂರಿಗೆ ಹೋಗೋ ಹುಡುಗರಿಗೆ. ಒಂದ ಒಂದ ಟೈಮ್ಗೆ ಹೋಗಾರ ಒಂದ ಟೈಮ್ಗೆ ಹೋಗ್ಬೇಕಂದ್ರ ಆ ಬಸ್ಗೆ ಸಾಕಷ್ಟು ಒಂದು ಲೋಡ್ ಆಗತೈತೆ. ಅದಕ್ಕೆ ಸಾಯಂಕಾಲ ಹೋಗುವಂತ ಬಸ್ಗಳನ್ನು ನಮ್ಮದು ಹೊಳಿ ನಾಗಲಾಪುರ ವಾಯ ಆಗಬೇಕು, ಕಡ್ತಾಳ ವಾಯ ಆಗ್ಬೇಕು ಅನ್ನುವಂಥ ಬೇಡಿಕೆನೂ ಐತಿ. ಅದೇ ರೀತಿ ನಾವು ಈಗಾಗಲೇ ಇವತ್ತು ನಾವು ಕಿತ್ತೂರೊಳಗೆ ಮತ್ತು ಬೈಲಹೊಂಗಲಕ್ಕೆ ಮನವಿ ಕೊಡ್ತೇವೆ ಮನವಿ ಕೊಡ್ತೇವೆ ನಿಮಗೊಂದು ವಾರ ಟೈಮ್ ಕೊಡ್ತೇವೆ, ನಮ್ಗೆ ಬಸ್ ಎಕ್ಸ್ಟ್ರಾ ಮಾಡಿ ಕೊಡಬೇಕು, ಟೈಮ್ ಸರಿಯಾಗಿ ಬಸ್ ಬರ್ಬೇಕಂತೇಳಿ ಎಲ್ಲ ನಮ್ಮ ವಿದ್ಯಾರ್ಥಿ ವತಿಯಿಂದ ಮತ್ತು ನಾವು ಒಂದು ನಾವು ಈ ಊರದ ಯುವಕರು ಮತ್ತು ಹಿರಿಯರ ವತಿಯಿಂದ ನಾವು ಹೇಳಕ್ ಇಷ್ಟಪಡ್ತೇನೆ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಇಷ್ಟೇಳಿ.